Gadag ಜಿಲ್ಲೆ ರೋಣ ಪಟ್ಟಣದ ವಿಎಫ್ ಪಾಟೀಲ ಪ್ರೌಢಶಾಲೆಯಲ್ಲಿ ಗುರುವಂದನಾ ಕಾರ್ಯಕ್ರಮವನ್ನು 1994 ಹಾಗೂ 95ನೇ ಸಾಲಿನ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಂದ ಆಯೋಜನೆ ಮಾಡಲಾಗಿತ್ತು. ರೋಣ ಪಟ್ಟಣದ ಅಕ್ಕ ಮಹಾದೇವಿ ಕಲ್ಯಾಣ ಮಂಟಪದಲ್ಲಿ ಒಂದು ಕಾರ್ಯಕ್ರಮ ನೆರವೇರಿತು. ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಹಳೆ ವಿದ್ಯಾರ್ಥಿಗಳು ತಮಗೆ ಕಲಿಸಿದ ಗುರುಗಳಿಗೆ ಗುರುವಂದನೆ ಎಂಬ ಕಾರ್ಯಕ್ರಮವನ್ನು ನೆರವೇರಿಸುವ ಮೂಲಕ ಶಿಕ್ಷಕ ಹಾಗೂ ಶಿಕ್ಷಕಿಯರಿಗೆ ಪ್ರೀತಿಯ ಸನ್ಮಾನವನ್ನು ಕೊಟ್ಟರು. ಅದೇ ರೀತಿ ವಿವಿಧ ರೀತಿಯಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನು ಮಾಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಿಕ್ಷಣ ಸಮಿತಿಯ ಅಧ್ಯಕ್ಷರಾದ ವಿಎಫ್ ಪಾಟೀಲ್ ಹೈಸ್ಕೂಲ್ನ ಬಿವಿ ಪಾಟೀಲ್ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ SV Kalasada, RH Budihal, SH Patil, BN Talawar, MB Korlahalli, VP Kulkarni, BI Jakli, SI Dindura, MS Marola, MY Kittali, ಆಡಳಿತ ಮಂಡಳಿಯ ಸದಸ್ಯರಾದ DA Patil, doctor SB Lakola, MA Linganagouda, VA Mattigatti, RU Huli, JA Patil ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಅರುಣೋದಯ ಕಲಾತಂಡ ಕೋತಬಾಳ್ ಇವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. Rudrappa Hebbali, NKS TV4, Ron.
ಏನನ್ನು ಬೇಕಾದರೂ ಮಾಡುವಂತಹ ಸಾಮರ್ಥ್ಯವನ್ನು ಹೊಂದಿದಂಥ ವ್ಯಕ್ತಿ ಅಂತ ಹೇಳ್ಬೋದು. ಶಿಕ್ಷಕ ಅನ್ನುವನು ಒಬ್ಬ ವ್ಯಕ್ತಿ ಅಲ್ಲ, ಅವನು ಒಂದು ಶಕ್ತಿ ಅನ್ನುವ ಹಾಗೆ ಇವತ್ತು ಶಿಕ್ಷಕರು ಮನಸ್ಸು ಮಾಡಿದ್ರೆ ಏನೆಲ್ಲ ಒಂದು ವಿದ್ಯಾರ್ಥಿಗಳನ್ನ ಮೇಲ ಸ್ತರಕ್ಕೆ ಒಯ್ಯಲು ಅವರ ಒಂದು ಮಾರ್ಗದರ್ಶನ ತುಂಬಾ ಅವಶ್ಯವಾಗುತ್ತೆ. ಹಿಂದೆ ಮಾತು ಹೇಳ್ತಾ ಇದ್ರು ಒಂದು ಮಾತು ಏನಂದ್ರೆ, ಮುಂದೆ ಗುರು ಇರಬೇಕು, ಹಿಂದೆ ಗುರು ಇರಬೇಕು ಅಂತ. ಗುರಿ ಅಂದ್ರೆ ಏಮ್, ಯಾರು ಒಂದು ಏಮ್ ಇಟ್ಕೊಂತಾರ ಆ ಏಮ್ ರೀಚ್ ಆಗ್ಬೇಕಂತಂದ್ರ ಗುರುಗಳ ಮಾರ್ಗದರ್ಶನ ತುಂಬಾ ತುಂಬಾ ಅವಶ್ಯಕವಾಗ್ತೈತಿ. ಅದಕ್ಕೆ ಶಿಕ್ಷಕ ವೃತ್ತಿ ಈ ಒಂದು ತುಂಬಾ ಮಹತ್ತರವಾದಂತಹ ವೃತ್ತಿ ಅಂತ ಹೇಳ್ತಾ ಈ ಒಂದು ಮುಂದಿನ ಕಾರ್ಯಕ್ರಮವನ್ನು ನಮ್ಮ ಈ ಒಂದು ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ಹೇಳಲು ಬರ್ತಿದ್ದಾರೆ ಮುತ್ತಣ್ಣ ಪ್ರಧಾನಿಯವರು.